Audio Jungle.
Hi ವೀಕ್ಷಕರೇ, Suddi Media ಕ್ಕೆ ಸ್ವಾಗತ ಸುಸ್ವಾಗತ. ಕೊಟ್ಟೂರು ಪಟ್ಟಣದ ಮರುಳಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ಯ ಅಧ್ಯಕ್ಷರಿಗೆ ಹಾಗೂ ರಾಜ್ಯ ನೂತನ ಪದಾಧಿಕಾರಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ತಾಲೂಕು ಶಾಖೆಯ ಪದಗ್ರಹಣ ಕಾರ್ಯಕ್ರಮವನ್ನು ಕುರಿತು ರಾಜ್ಯ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಷಡಕ್ಷರಿ ಮಾತನಾಡಿದರು.
ದಯವಿಟ್ಟು ಹಿಂದ್ಗಡೆ ಹೋಗಬೇಕಾಗಿ ದಯವಿಟ್ಟು ಯಾರು
ಮೂಲಕ ಆ ದೀಪವನ್ನು ನಾವು ಬಳಸ್ತಾ ಇದ್ದೀವಿ. ಆ ದೀಪದ ಮೂಲಕ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೊಟ್ಟೂರು ಶಾಖೆಗೆ ಮತ್ತಷ್ಟು ಬಲ ಬಂದಿದೆ ಎನ್ನುವುದರ ಮೂಲಕ ಈ ಮೂಲಕ ಘೋಷಣೆಯನ್ನು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೂಡ ತಮ್ಮ ಕೆಲಸಗಳನ್ನು ಬಿಟ್ಟು ಭಾಗವಹಿಸಿದ್ದೀರಾ. ಮೊಟ್ಟ ಮೊದಲನೇದಾಗಿ ಮುಂದೆ ಕುಳಿತಿರುವಂತಹ ಎಲ್ಲ ಸಹೃದಯ ಅಕ್ಕ ತಂಗಿಯರಿಗೆ, ಬಂಧು ಭಗಿನಿಯರಿಗೆ, ನೌಕರ ಬಾಂಧವರಿಗೆ ಶುಭ ಸಂಜೆ ನಮಸ್ಕಾರಗಳನ್ನ ನಾನು ಮೊದಲನೇದಾಗಿ ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸ್ವಾಗತ ಕೋರದಂತ ಇಟ್ಕೊಂಡು ಈ ಕಡೆಯಿಂದ ಆ ಕಡೆ ಮತ್ತೊಮ್ಮೆ ಜೋರ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತಾರೆ. ನಾನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ, ಬರೀ ಹೆಸರು ಹೇಳ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ. ಹಾಗಾಗಿ ಹೌದಲ್ವಾ, ಸರಿ ತಾನೆ? ಎಲ್ಲರೂ ಹೆಸರು ಹೇಳ್ತಾ ಕೂತ್ಕೊಳ್ತಾರೆ. ಹಾಗಾಗಿ ಅವಾಯ್ಡ್ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷ. ಮತ್ತು ಜನನ ಆಗ್ತದೆ. ಆ ದಿನವನ್ನ ಇವತ್ತು ನಾವೆಲ್ಲ ಕೂಡ ಅತ್ಯಂತ ಪ್ರೀತಿಯಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ಇವತ್ತು ನಾವೆಲ್ಲ ಕೂಡ ಗೌರವವನ್ನು ಸಲ್ಲಿಸಿದ್ದೇವೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ದೇಶದ ಮುಂಚೂಣಿಯ ಕ್ರಾಂತಿಕಾರಕ ನಾಯಕ ಯಾರಾದರೂ ಇದ್ರೆ ಅದು ಸುಭಾಷ್ ಚಂದ್ರ ಬೋಸ್ ಅನ್ನುವಂಥದ್ದು ನಮಗೆ ನಿಮಗೆಲ್ಲ ಕೂಡ ಗೊತ್ತಿರುವಂತಹ ವಿಚಾರ.
ಅವರು ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರು. ಯಾವ ರಾಜಕೀಯವನ್ನ ಮಹಾತ್ಮ ಗಾಂಧಿಯವರ ಆದರ್ಶಗಳನ್ನು ಇಟ್ಕೊಂಡು ಅವರ ಒಂದು ಒತ್ತಾಸೆಗಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಅವರು ಸೇರ್ಪಡೆಗೊಳ್ತಾರೆ. ಸುಮಾರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೂಡ ಅವರು ಕೆಲಸವನ್ನ ಮಾಡೋದನ್ನ ನಾವು ನೀವೆಲ್ಲರೂ ಕೂಡ ನೋಡಿದ್ದೇವೆ, ತಿಳ್ಕೊಂಡಿದ್ದೇವೆ. ಅದ್ರ ಜೊತೆ ನಂತರದಲ್ಲಿ ಅನೇಕ ಹೋರಾಟಗಳನ್ನ ಮಾಡ್ತಾರೆ. ಅನೇಕ ಜರ್ಮನಿ ಇರ್ಬೋದು ಇದೆ ಅಂತ ಹೇಳಿದ್ರೆ, ಸೊ ಅವರ ಸ್ಪಿರಿಟ್ ಅವರೇ ಸಾಟಿ ಎನ್ನುವಂಥದ್ದು ನಮ್ಗೆಲ್ಲ ಕೂಡ ಗೊತ್ತಿದೆ. ಇವತ್ತು ಕೂಡ ಅವರು ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದ್ರು ಅನ್ನುವಂತ ಚರ್ಚೆಗಳು ಇನ್ನೂ ಕೂಡ ಅದು ರಿಸರ್ಚ್ಗಳು ಕೂಡ ನಡೀತಾ ಇದೆ. ಅದಿನ್ನೂ ಕೂಡ ಯಾವ ಸರ್ಕಾರಗಳು ಕೂಡ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹಾಗೆ ಗೊತ್ತಿಲ್ಲದೆ ಮರಣ ಹೊಂದಿದ್ರು, ಆಕ್ಸಿಡೆಂಟ್, ಫ್ಲೈಟ್ ಆಕ್ಸಿಡೆಂಟ್ ಆಯ್ತು, ಏನೇನೋ ಚರ್ಚೆಗಳು ಕೂಡ ಇದೆ. ಆದ್ರೆ ಎಲ್ಲ ಒಂದು ಕಡೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಶಾಂತಿ ಮಂತ್ರ ಸಾಕಾಗೋದಿಲ್ಲ, ಕ್ರಾಂತಿಯ ಮೂಲಕ ನಾವು ಸ್ವಾತಂತ್ರ್ಯವನ್ನ ಮಾತ್ರ ಬ್ರಿಟಿಷರ ವಿರುದ್ಧ ಪಡೆಯಲಿಕ್ಕೆ ಸಾಧ್ಯ ಅನ್ನುವಂತ ಒಂದು ಸಂಗತಿಯನ್ನು ಇಟ್ಕೊಂಡಾಗ ಒಂದಿಷ್ಟು ಸಂಘರ್ಷಗಳು ಕೂಡ ಆ ಹೋರಾಟದ ದಿನಮಾನಗಳಲ್ಲಿ ಕೂಡ ಬರುವಂತದನ್ನ ನಾವೆಲ್ಲ ಕೂಡ ತಿಳ್ಕೊಂಡಿದ್ದೇವೆ. ನಾ ಹೇಳೋದಿಷ್ಟೇ, ಅವರ ವಿಚಾರಗಳು, ಅವರ ಶಕ್ತಿ, ಅವರ ಬುದ್ಧಿವಂತಿಕೆ, ಅವರ ಹೋರಾಟದ ಮಾನಸಿಕತೆಯನ್ನು ನಾವು ಮಾತ್ರ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನನ್ನು ತಾನು ಅರ್ಪಣೆಯನ್ನು ಮಾಡಿಕೊಂಡಂತ ಏಕೈಕ ಮಹಾನ್ ನಾಯಕರಲ್ಲಿ ಮಹಾತ್ಮ ಗಾಂಧೀಜಿಯವರ ನಂತರದ ಸಾಲುಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಒಬ್ರು ಅನ್ನುವಂಥದ್ದನ್ನ ಅಭಿಮಾನದಿಂದ ಇವತ್ತು ನಾವು ಹೇಳಲಿಕ್ಕೆ ನಾವು ಬಯಸ್ತೇವೆ. ಬಹುಶಃ ಇಂಥ ಹೋರಾಟಗಾರನ ಕನಸನ್ನ ನಮ್ಮೆಲ್ಲ ಇವತ್ತಿನ ಯುವ ಪ್ರತಿಭೆಗಳಿಗೆ ತಿಳಿಸ್ಬೇಕು ಅಂತ ಹೇಳಿ ಜನವರಿ 23ನೇ ತಾರೀಕಿನ ದಿನವನ್ನ ಸರ್ಕಾರ ಪರಾಕ್ರಮದ ದಿನವನ್ನಾಗಿ ಕೂಡ ಆಚರಣೆ ಮಾಡ್ತಾ ಇರುವಂತದ್ದು ನಮ್ಗೆ ನಿಮ್ಗೆಲ್ಲ ಕೂಡ ಗೊತ್ತಿರುವಂತ ಸಂಗತಿ. ಸೊ ಇಂಥ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ನಾವು ಕೂಡ ಡಾಕ್ಟರ್ ಸುಭಾಷ್ ನಮ್ಗೆಲ್ಲ ಕೂಡ ತುಂಬಾ ಸಂತೋಷವನ್ನ ತಂದಿದೆ ಎನ್ನುವಂತ ಮಾತನ್ನ ಹೇಳ್ತಾ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಒಂದಿಷ್ಟು ಸಂಗತಿಗಳನ್ನ ಮಾತ್ರ ತಮ್ಗೆ ಹಂಚ್ಕೊಳ್ಳಿಕ್ಕೆ ಬಯಸಿದ್ದೇನೆ. ಯಾಕಂದ್ರೆ ಅವ್ರ ಫೋಟೋ ಇಟ್ಮೇಲೆ ಮತ್ತೆ ಮಾಧ್ಯಮದವ್ರು ಬರೀತಾರೆ, ಷಡಾಕ್ಷರರು ಬಂದ್ರು, ನಾನೆಲ್ಲ ಕೇಳಿದೆ, ನಾನು ಅದಕ್ಕೆ ಇದನ್ನ ಯೋಚನೆ ಮಾಡಿದೆ. ಷಡಾಕ್ಷರರು ಬಂದ್ರು, ಬರೀ ಸರ್ಕಾರಿ ನೌಕರರು ಮಾತನಾಡಿದ್ರು, ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಇಲ್ಲಿ ಬರ್ಬೇಕು, ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರು. ನಾನು ಒಂದಿಷ್ಟು ಗೊಂದಲ ಕೂಡ ಇತ್ತು. ನಾ ಹೇಳಿದೆ, ಯೋಗೇಶ್ವರ್ ಅವರೇ ಬರ್ಲಿಕ್ಕಾಗಲ್ಲ, ಇಲ್ಲ ಅಣ್ಣ ನೀವು ಬರ್ಲೇಬೇಕು ಅಂತ ಹೇಳಿ ಅವ್ರೇನ್ ಮಾಡ್ಬಿಟ್ರು, ಇಲ್ಲೆಲ್ಲ ಒಂದು ಕವನ ಬರೆದಲ್ಲ ಹಾಕ್ಬಿಟ್ಟಿದ್ರು ಅವ್ರು. ಶಿವಮೊಗ್ಗಕ್ಕೆ ಕವನ ಬರ್ಕೊಂಬಂದು ಓದ್ಬಿಟ್ರು. ಓದ್ಬಿಟ್ಟಾದ್ಮೇಲೆ ಕ್ಯಾಲೆಂಡರ್ ಒಂದು ಬಿಡುಗಡೆ ಮಾಡಿಸ್ಬಿಟ್ರು. ಮಾಡಿದ್ಮೇಲೆ ಕಮಿಟ್ಮೆಂಟ್ ಆಯ್ತು. ನಾಡಿನ ಯುವಕ ಕಲ್ಪತರು ನಾಡು ಏನೇನೋ ಬರ್ದಿದ್ದಾರೆ. ಸೊ ಇಲ್ಲಿ ಏನೇನೋ ಹುಡ್ಕೊಂಡು ಸಾಹಿತ್ಯವನ್ನು ಹುಡ್ಕೊಂಡು ಚೆನ್ನಾಗಿ ಬರ್ದಿದ್ದಾರೆ. ಸೊ ಹಾಗಾಗಿ ಅವ್ರು ಬಂದಾಗ ಕೇಳಿದಾಗ ತುಂಬಾ ಅಭಿಮಾನದಿಂದ ಇವತ್ತು ಕಾರ್ಯಕ್ರಮವನ್ನು ನೋಡಿದಾಗ ಅನ್ನಿಸ್ತು, ಇವತ್ತು ದೇವಸ್ಥಾನದಿಂದ ಇಲ್ಲಿಯವರೆಗೆ ಒಂದು ಅದ್ಭುತವಾಗಿರೋ ಮೆರವಣಿಗೆ ಮಾಡಿದ್ದಾರೆ. ಎಲ್ಲಿ ವೇದಿಕೆಯಲ್ಲಿರುವ ಗಣ್ಯರಿಗೆ ಕಟ್ತಾರೆ ಅಂದ್ರೆ, ಸೊ ನಿಮಗೂ ಕೂಡ ಕಟ್ಟಿದ್ದಾರೆ. ಬಹಳ ಕಡೆ ಹೋದಾಗ ಟೋಪಿ ಹಾಕ್ತಾರೆ, ಆದ್ರೆ ರುಮಾಲ್ ಹಾಕಿದ್ಕೆ ಒಂದು ಜೋರ ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅಂದ್ರೆ ಒಂದು ಗೌರವದ ಸಂಕೇತ, ಒಂದಿಷ್ಟು ಮನಸ್ಸಿಗೆ ಸಂತೋಷ ಕೊಡುವಂತ ಸಂಕೇತವಾಗಿ ಯೋಗೇಶ್ವರ್ ಅವರು ಈ ಕೆಲಸವನ್ನು ಅವ್ರ ಟೀಮ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಸನ್ನಿಧಿನಲ್ಲಿ ನೀವೆಲ್ಲ ಕೂಡ ಸೇರಿ ಒಂದೊಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ. ಈ ತರದ ಹಾಗಾಗಿ ಇಷ್ಟೆಲ್ಲ ಕೂಡ ಮಾಡಬೇಕು ಅಂದ್ರೆ ಎಷ್ಟು ಜನ ನಾವು ಸಂಘಟನೆ ತೊಡಗಿಸ್ಕೊಂಡಿದ್ದೇವೆ. ನಾವೇನ್ ಪ್ರತಿದಿನ ಕರೀತಾವ ಪ್ರಶ್ನೆನೇ ಇಲ್ಲ. ವರ್ಷಕ್ಕೋ 2 ವರ್ಷಕ್ಕೊಮ್ಮೆ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿದಾಗ ನೀವು ಕೂಡ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಜೈ ಎಂದು ಘೋಷಣೆ ಕೂಗಿ ನಮ್ಗೊಂದು ಮಾನಸಿಕ ಆತ್ಮಸ್ಥೈರ್ಯವನ್ನ ಹೆಚ್ಚಿಸಿದ್ರೆ ನಮ್ಗನ್ಸುತ್ತೆ ಪರವಾಗಿಲ್ಲ, ಸಂಘಟನೆ ಚೆನ್ನಾಗಿದೆ, ನೌಕರು ಚೆನ್ನಾಗಿದ್ದಾರೆ, ನಮಗೆ ಸ್ಪಂದಿಸ್ತಾ ಇದ್ದಾರೆ, ನಮ್ಮ ಹಕ್ಕುಗಳ ಜೊತೆ ಇದ್ದಾರೆ, ಬೇಡಿಕೆಗಳ ಜೊತೆ ಇದ್ದಾರೆ. ಸೊ ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಹೋರಾಟದ ಹೆಜ್ಜೆಗಳನ್ನು ಇಟ್ಟಾಗ ನಮ್ಮ ಜೊತೆ ನೌಕರಿದ್ದಾರೆ ಎನ್ನುವಂತ ಭಾವನೆ ನಮ್ಮಲ್ಲಿ ಬರ್ತದೆ. ಇವತ್ತು ನೀವು ಬರೋದು ಕಷ್ಟ, ನೀವು ಸ್ನೇಹಿತರುಗಳನ್ನ ಹೆಂಗ್ ಕರೆಸ್ತೀರಾ ಅನ್ನುವಂಥದ್ದು ಕೂಡ ಯೋಚನೆ ಮಾಡ್ಬೇಕಲ್ಲ. ಎಲ್ರೂ ಬಿಸಿ, ಎಲ್ರೂ ಒತ್ತಡ, ಎಲ್ರಿಗೂ ಕೆಲಸ. ತಹಶೀಲ್ದಾರಿ ಕೆಲಸ ಇಲ್ವಾ, EO ಸಾಹೇಬ್ರಿಗೆ ಕೆಲಸ ಇಲ್ವಾ? ಬಂದಿದಾರಲ್ಲ, ಕುತ್ಕೊಂಡಿದಾರಲ್ಲ, ಮಾಡ್ತಾ ದಂಡಾಧಿಕಾರಿಗಳಾದ್ರೂ ಕೂಡ ಸಂಘಟನೆ ಕಾರ್ಯಕ್ರಮ ಅನ್ನುವಂಥದ್ದನ್ನ ಅಭಿಮಾನ ಇಟ್ಟು ಬಂದಿದಾರಲ್ಲ, ನಮ್ಗೆ ಕೂಡ ಅಭಿಮಾನ ಇರ್ಬೇಕಲ್ಲ ಇಲ್ಲಿ. ದಯಮಾಡಿ ಸ್ನೇಹಿತರೆ, ಸಂಘಟನೆ ಬಗ್ಗೆ ಅಭಿಮಾನ ಇರ್ಲಿ, ಕಳಕಳಿ ಇರ್ಲಿ. ಕಾಲ ಹೀಗೆ ಇರೋದಿಲ್ಲ. ನಮ್ಗೆ ಯಾರಿಗೋ ಸಮಸ್ಯೆಗಳಾಗ್ತದೆ, ಅವತ್ತು ನಿಮ್ಗೆ ಏನೋ ಥ್ರೆಟ್ ಆಗ್ತದೆ, ಏನೋ ಹಲ್ಲೆಗಳಾಗ್ತದೆ, ತೊಂದರೆಗಳಾಗ್ತದೆ. ಆ ಸಂದರ್ಭದಲ್ಲಿ ನಿಮ್ಗೆ ಫೋನ್ ಮಾಡಿ ಕರೆ ಮಾಡಿದ ತಕ್ಷಣ ನಿಮ್ಮ ಮುಂದೆ ಬಂದು ನಿಲ್ಲೋದು ಯಾವುದು ಅಂದ್ರೆ ನಾವಲ್ಲ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ. ಅದಕ್ಕಾಗಿ ಸಂಘಟನೆ ಬಗ್ಗೆ ಗೌರವವನ್ನು ಇಟ್ಕೊಳ್ಳಿ, ಸಂಘಟನೆ ಬಗ್ಗೆ ಅಭಿಮಾನವನ್ನ ಇಟ್ಕೊಳ್ಳಿ. ಸಂಘಟನೆ ಇವತ್ತೇನ್ ಕೊಟ್ಟಿದೆ ಸಂಘಟನೆ ನನಗೆ ಅನ್ನುವಂಥದ್ದು ಹೇಳುವಂಥದ್ದಲ್ಲ, ನಾನು ಸಂಘಟನೆಗೆ ಏನ್ ಕೊಟ್ಟಿದ್ದೇನೆ ಅನ್ನುವಂಥದ್ದನ್ನ ಒಂದೊಮ್ಮೆ ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಸಭೆಗಳು ಇದಾಗಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ಸುಭಾಷ್ ಚಂದ್ರ ಬೋಸು, ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿನ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಸೇರ್ತಾ ಇದ್ರು ಅನ್ನುವಂಥದ್ದು ಇತಿಹಾಸ ಇದೆ. ಅವತ್ತು ಯಾವುದು ಸೋಷಿಯಲ್ ಮೀಡಿಯಾಗಳಿಲ್ಲ, ಫೇಸ್ಬುಕ್ ಇಲ್ಲ, ವಾಟ್ಸ್ಆಪ್ ಇಲ್ಲ, ಟ್ವಿಟ್ಟರ್ ಅಕೌಂಟ್ಗಳಂತೂ ಕೇಳುವಂತ ಪರಿಸ್ಥಿತಿಗಳಿಲ್ಲ. ಅವತ್ತಿನ ಕಾಲಕ್ಕೆ ಲಕ್ಷೋಪಲಕ್ಷ ನೌಕರರು ಸ್ವತಂತ್ರದ ಚಳುವಳಿಯಲ್ಲಿ ಧುಮುಕಿದ್ದನ್ನು ನಾವೆಲ್ಲ ಕೂಡ ನೋಡ್ತೇವೆ. ಇವತ್ತು ನಮಗೆ ಸಂಪೂರ್ಣವಾಗಿ ನಮ್ಮ ಹಕ್ಕು ಬೇಡಿಕೆಗಳಿಗೆ ಸ್ವಾತಂತ್ರ್ಯ ಸಿಕ್ಕಿದೆಯಾ? ಯೋಚನೆ ಮಾಡ್ಬೇಕಲ್ವಾ? ಎಲ್ಲಿ ಸಿಕ್ಕಿದೆ? ಸಾಧ್ಯನೇ ಇಲ್ಲ. ಇನ್ನೂ ನೌಕರರು ನೆಮ್ಮದಿಯಾಗಿ ಬದುಕನ್ನು ಸಾಗಿಸ್ತಾ ಇದ್ದಾರೆ, ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ನಮ್ಗೆ ಬೇಕಲ್ಲ ಒಂದಿಷ್ಟು ರಕ್ಷಣೆಗಳು ಬೇಕು, ನೆಮ್ಮದಿಯ ಬದುಕುಗಳು ಬೇಕು, ಆರ್ಥಿಕ ಸ್ವಾವಲಂಬನೆ ಬೇಕು, ನನ್ನ ಕುಟುಂಬವನ್ನ ನೆಮ್ಮದಿಯಾಗಿ ನಾನು ಸಾಕ್ತೇನೆ ಎನ್ನುವಂತ ಒಂದು ಭರವಸೆ ಬೇಕಲ್ಲ, ಆ ಕಾರಣಕ್ಕಾಗಿ ಸಂಘಟನೆ ಬೇಕು ಅನ್ನುವಂಥದ್ದನ್ನ ಅತ್ಯಂತ ಅಭಿಮಾನದಿಂದ ಕೊಟ್ಟೂರಿನಲ್ಲಿ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ದಯಮಾಡಿ ಸ್ನೇಹಿತರೆ, ಸಂಘಟನೆ ಬಗ್ಗೆ ನಾಲ್ಕು ಕಡೆ ಒಳ್ಳೆ ಮಾತುಗಳನ್ನು ಆಡಿ. ಸಂಘಟನೆ ಕೆಲಸ ಮಾಡ್ತಾ ಇದೆ. ಫೇಸ್ಬುಕ್ ನಡೆಯೋ ಮನುಷ್ಯ ಎಡುವುದು ಸಹಜ, ಅದನ್ನ ತಿದ್ಕೊಂಡು ಹೋಗ್ಲಿಕ್ಕೆ ಅವಕಾಶಗಳನ್ನ ಕೊಡ್ಬೇಕಲ್ಲ. ಷಡಾಕ್ಷರವ್ರು ಏನ್ ಕೆಲಸ ಮಾಡ್ತಾರೆ? ಏನೂ ಮಾಡಿಲ್ಲ ಸ್ವಾಮಿ. ನೀವೇನ್ ಕೆಲಸ ಮಾಡಿದೀರಾ ಅದನ್ನು ಕೂಡ ನೀವು ಪ್ರಶ್ನೆ ಮಾಡ್ಬೇಕಲ್ಲ. ಒಂದು ಬೆರಳನ್ನು ಯಾರಿಗಾದ್ರೂ ತೋರಿಸ್ಬೇಕಾದ್ರೆ ಮೂರು ಬೆರಳು, ನನ್ನ ನಾಲ್ಕು ಬೆರಳು ನನ್ನನ್ನು ಕೇಳುತ್ತೆ ಅನ್ನುವಂತ ಆತ್ಮಾಭಿಮಾನ ನಿಮ್ಗೆ ಇರಬೇಕಾಗ್ತದೆ. ಇದಿಲ್ಲ, ಎಲ್ಲರೂ ಕೂಡ ಬೇಗ ಶ್ರೀಮಂತರಾಗಬೇಕು, ಬೇಗ ನೆಮ್ಮದಿಯಿಂದ ಬದುಕಬೇಕು, ಕೆಲಸ ಕಡಿಮೆ ಆಗಬೇಕು, ಸಂಬಳ ಜಾಸ್ತಿ ಆಗ್ಬೇಕು ಅನ್ನುವಂತ ಮಾನಸಿಕತೆ ಇರುವಂತ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಎಲ್ರಿಗೂ ಸಮಸ್ಯೆಗಳಿದ್ದಾವೆ, ಯಾವ ಇಲಾಖೆ ಸಮಸ್ಯೆಗಳಿಲ್ಲ. ತಹಶೀಲ್ದಾರ್ ಕೂತ್ಕೊಂಡಿದ್ದಾರೆ, ಯುವ ಕೂತ್ಕೊಂಡಿದ್ದಾರೆ, ಅವ್ರೇನ್ ನೆಮ್ಮದಿ ಆಗಿದ್ದಾರೆ ಅಂತ ಹೇಳಿದ್ರೆ ನನ್ಗಂತೂ ಖುಷಿ ಇಲ್ಲ. ಅವ್ರು ಹೇಳ್ಬಿಡ್ಲಿ ನೆಮ್ಮದಿ ಆಗಿದ್ದೀವಿ ಅಂತ, ಸಾಧ್ಯನೇ ಇಲ್ಲ. ಒತ್ತಡದ ಬದುಕು, ಮೇಲಧಿಕಾರಿಗಳು DC, AC, commissioner, principal secretary, virtual meeting, VC ತಗೊಳ್ತಾರೆ ಅಂತ ಹೇಳಿದ್ರೆ ಬಹಳ ಕಷ್ಟದಲ್ಲಿ ಅವರಿದ್ದಾರೆ. ಅವರು ಕಷ್ಟದಲ್ಲಿದ್ದಾರೆ, ಕೆಳಗಡೆ ನಾವು ಕಷ್ಟದಲ್ಲಿದ್ದೇವೆ. ಇದಕ್ಕೊಂದಿಷ್ಟು ನೆಮ್ಮದಿಯ ಬದುಕು ಪ್ರಯತ್ನಗಳನ್ನ ನಾವು ನೀವು ಕಂಡುಕೊಳ್ಬೇಕಲ್ಲ. ಹ್ಯಾಕ್ ಕಂಡುಕೊಳ್ಬೇಕು? ಅದು ನಮ್ಮ ಹತ್ರನೇ ಉತ್ತರಗಳಿದೆ. ಸರಿಯಾದ ಯೋಚನೆ ಮಾಡಿ ಸರಿಯಾದ ಯೋಜನಾಬದ್ಧವಾಗಿ ನಾವು ಕೆಲಸಗಳನ್ನು ಮಾಡಿದ್ರೆ ಅರ್ಧ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನಾಳೆ ಬೆಳಿಗ್ಗೆ ಹೋಗ್ಬೇಕಾದ್ರೆ ಆಫೀಸ್ಗೆ ನಾಳೆ ಏನ್ ಕೆಲಸ ಮಾಡ್ಬೇಕು ಅನ್ನೋ ಯೋಚನೆಯನ್ನ ಇವತ್ತೇ ಮಾಡ್ಕೊಳ್ಬೇಕು. ನಾಳೆ ಎಷ್ಟು ಫೈಲ್ ಅಟೆಂಡ್ ಮಾಡ್ಬೇಕು ಅನ್ನುವಂತ ಯೋಚನೆಯನ್ನ ಇವತ್ತು ಕೂತ್ಕೊಂಡು ನಾಳೆ ಹೋಗ್ಬೇಕು. ಯಾವ ವಿಷಯಕ್ಕೆ ಎಷ್ಟು ಸಮಯವನ್ನು ಕೊಡಬೇಕು, ಕಾಫಿ ಎಷ್ಟೊತ್ತು ಕುಡಿಬೇಕು, ಊಟ ಎಷ್ಟೊತ್ತು, ಗಂಟೆ ಗಂಟೆ ಸಿಕ್ಕಿದ್ದಷ್ಟೇ ಅರ್ಥ ಹೊಡೆಯುವಂಥದ್ದಲ್ಲ. ಈಗೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾ ಹೋದ್ರೆ ನಮ್ಮ ಸಮಯ ಅನಾವಶ್ಯಕವಾಗಿ ವೇಸ್ಟ್ ಆಗ್ತದೆ. ದಯಮಾಡಿ ಯಾವ ಸಮಯಕ್ಕೆ ಏನನ್ನ ಮಾಡಬೇಕು ಇವತ್ತು ನೋಡ್ಬೇಕೆಲ್ಲ ಕೂಡ. ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಅಥವಾ ನಮ್ಮ ಸೆಂಟ್ರಲ್ AG accountant department ಇರ್ಬೋದು, ಎಲ್ಲದೂ ಕೂಡ ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡ್ತಾರೆ. ನಮ್ಮನ್ನು ಕೂಡ ಒಂದು 6 ತಿಂಗಳು ಹೈಕೋರ್ಟ್ ನಲ್ಲಿ ಕೆಲಸ ಮಾಡಿದ್ದೆ, ಅಲ್ಲೂ ಕೂಡ ಅಷ್ಟೇ ಸೆಂಟ್ರಲ್ ಗೌರ್ಮೆಂಟ್ ಸಿಸ್ಟಮ್ ತುಂಬಾ ಬಿಗಿ ಇರ್ತದೆ. 10ರಿಂದ 5:30 ಇದ್ರೆ 5:30ವರೆಗೂ ಬಿಗಿಯಾದ ಕೆಲಸಗಳು. ಸೊ ಹಾಗಾಗಿ ಒಂದಿಷ್ಟು ನಾವು ಆ ರೀತಿಯಾಗಿ ಕೆಲಸ. ಯಾರೋ ಟೀಚರ್ ಹೆಡ್ ಮಾಸ್ಟ್ರು ಡ್ಯೂಟಿಗೆ ಹೋಗೋದಿಲ್ಲ ಅನ್ನೋ ಮೂಕಕ್ಕೆ ಬರೆದ್ರೆ BO notice ಕೊಡ್ತಾ ಇದ್ರು. ಮೇಡಮ್ ಈ ನೋಟಿಸೇ ಕೊಡಂಗಿಲ್ಲ, ಅವ್ರ ಅಡ್ರೆಸ್ ಹಾಕ್ಬೇಕು, ವಿಳಾಸ ಹಾಕ್ಬೇಕು, ಡಾಕ್ಯುಮೆಂಟ್ ಕೊಡಬೇಕು. ನೀವೆಲ್ಲಿದ್ದೀರ ಅನ್ನೋ ಡಾಕ್ಯುಮೆಂಟ್ ಕೊಟ್ರೆ ತನಿಖೆ ಮಾಡಬೇಕು ಅನ್ನುವಂಥ ಕಾನೂನನ್ನು ತಂದು ಇವತ್ತು ಲಕ್ಷಾಂತರ ನೌಕರರು ನೆಮ್ಮದಿಯಾಗಿರುವಂತಹ ವಾತಾವರಣ ನಿರ್ಮಾಣ ಮಾಡಿದ್ದು ರಾಜ್ಯ ಸರ್ಕಾರಿ ನೌಕರ ಸಂಘ ಅನ್ನೋದನ್ನ ಮತ್ತೊಮ್ಮೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು KJD online ಇರಲಿಲ್ಲ. ನೀವೆಲ್ಲ KJD online ಮಾಡ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕಿತ್ತು, ಅಲ್ಲ ಸಾರಿ ವಿಜಯನಗರಕ್ಕೆ ಹೋಗ್ಬೇಕಿತ್ತು, ಬಳ್ಳಾರಿಗೆ ಹೋಗ್ಬೇಕಿತ್ತು. ಇವತ್ತು ಆಗಿದೆ, ನೀವು ಮನೇಲಿ ಕೂತ್ಕೊಂಡು KJD loan balance check ಮಾಡ್ಬೋದು, ಲೋನ್ ಅಪ್ಲೈ ಮಾಡ್ಬೋದು. ಒಂದು 15 ದಿವಸ ತಿಂಗಳಿಗೆ ವಿತೌಟ್ ಯಾರನ್ನು ಭೇಟಿ ಮಾಡಿದ್ರೆ ನಿಮ್ಮ ಅಕೌಂಟ್ಗೆ KJD loan ಬರುವಂತ ಸಿಸ್ಟಮ್ ಅನ್ನ 40 ವರ್ಷಗಳ ನಂತರ ನಾವು ಜಾರಿಗೆ ತಂದಿದ್ದೇವೆ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಸ್ವಾಮಿ 100 ವರ್ಷ ಆಗಿರ್ಲಿಲ್ಲ? ಯಾಕೆ ಆಗಿರ್ಲಿಲ್ಲ? ಚರ್ಚೆ ಮಾಡ್ಬೇಕಲ್ಲ. ನಾವು ಮನವಿ ಕೊಟ್ವಿ, ನಾವು ಪ್ರಾರಂಭ ಮಾಡಿದ್ವಿ, ಎಲ್ಲರೂ ಪ್ರಾರಂಭ ಮಾಡ್ತಾರೆ. ಆದ್ರೆ ಪ್ರಾರಂಭ ಮಾಡೋದು ನಾವೇ, ಉದ್ಘಾಟನೆ ಮಾಡೋದು ನಾವೇ ಎನ್ನುವಂಥದ್ದನ್ನ ಬಹಳ ಘಂಟಾಘೋಷವಾಗಿ ಈ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪಂಚವಾರ್ಷಿಕ ಯೋಜನೆಗಳೆಲ್ಲ ನಮ್ಮ ಹಕ್ಕುಗಳು ಈಡೇರಬೇಕು ಅನ್ನುವಂಥದ್ದನ್ನು ಇವತ್ತು ಮಾಡಿದ್ದೇವೆ. ಬಹಳ ಜನ ಮಹಿಳಾ ನೌಕರರು ಬಂದಿದ್ದೀರಾ. ನಿಮ್ಮ ಮಕ್ಕಳನ್ನ ಕೇರ್ ಮಾಡ್ಲಿಕ್ಕೆ 2022 ಬಜೆಟ್ ಅನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಮಂಡಿಸ್ತಾರೆ. 4 ದಿವಸ ಇರ್ತಾರೆ, ಸರ್ NPS abolish ಮಾಡಿ, ಬೇರೆ ಸೆಂಟ್ರಲ್ ಪೇ ಕೊಡಿ, ಕೊಡೋಕ್ಕಾಗಲ್ಲಪ್ಪ ಸದ್ಯದಲ್ಲಿ, ಏನಾದ್ರು ಒಂದು ಘೋಷಣೆ ಮಾಡ್ಬೇಕು ಸರ್ ನಮ್ಮ ನೌಕರಿಗೆ ಅಂದಾಗ ಅವರೊಂದು ಮಾತನ್ನ ಹೇಳ್ತಾರೆ, ಅವರೇ ಕೇಳ್ತಾರೆ, ನಮ್ಮ ರಾಜ್ಯದಲ್ಲಿರುವಂತ ಮಹಿಳಾ ನೌಕರಿಗೆ ಏನಾದ್ರು ಒಂದು ಹೊಸ ಯೋಜನೆ ಇದ್ರೆ ತಗೊಂಬರಪ್ಪ, ನಾನು ಬಜೆಟ್ ಅಲ್ಲಿ ಘೋಷಣೆ ಮಾಡ್ತೇನೆ ಎನ್ನುವಂತ ಮಾತನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳ್ತಾರೆ. ನಾನು ಇಡೀ ಒಂದು ದಿನ ಕೂತ್ಕೊಳ್ತೇನೆ, ವೆಬ್ಸೈಟ್ ಚೆಕ್ ಮಾಡ್ತೇನೆ, ಬೇರೆ ಬೇರೆ ಸ್ಟೇಟ್ನೆಲ್ಲ ಕೇಳ್ತವೆ, ಎಲ್ಲೂ ಹೆಣ್ಮಕ್ಳಿಗೆ ಅಂತ ಒಂದು ಆರ್ಡರ್ ಇರುತ್ತೆ. ಮಹಿಳಾ ನೌಕರರು ತಮ್ಮ 18 ವರ್ಷದ ಮಕ್ಕಳನ್ನ ಕೇರ್ ಮಾಡ್ಲಿಕ್ಕೆ ಮಕ್ಕಳ ಆರೈಕೆ ರಜೆ ಇರುತ್ತೆ. ಸೊ ಅದನ್ನ ನಾನು ಆರ್ಡರ್ ವಿನಂತಿ ಮಾಡ್ತೇವೆ. ಎರಡೇ ದಿನ ಬಜೆಟ್ ನಲ್ಲಿ ಬರ್ತದೆ. ನಮ್ಮ ರಾಜ್ಯದಲ್ಲಿರುವಂತಹ ಮಹಿಳಾ ನೌಕರರಿಗೆ ತಮ್ಮ ಮಕ್ಕಳನ್ನ ಕೇರ್ ಮಾಡ್ಲಿಕ್ಕೆ ಸಂಬಳ ಸಹಿತ 6 ತಿಂಗಳ ವಿಶೇಷ ಸಾಂದರ್ಭಿಕ ರಜೆಯನ್ನ ಸರ್ಕಾರ ಘೋಷಣೆ ಮಾಡುತ್ತೆ. ಇದು ಎಷ್ಟು ಜನ ಮಹಿಳಾ ನೌಕರಿಗೆ ಇದರಿಂದ ಅನುಕೂಲ ಆಗಿದೆ? ಈ ರಾಜ್ಯದಲ್ಲಿ 1,92,000 ಮಹಿಳಾ ನೌಕರರಿಗೆ ಇದರಿಂದ ಲಾಭ ಆಗಿದೆ. ಅನುಕೂಲ ಆಗ್ಲಿಲ್ವಾ? ಎಷ್ಟು? ಒಂದು ತಿಂಗಳಿಗೆ 1 ಲಕ್ಷ ಸಂಬಳ ಇರಲಿ, 80,000 ಇರಲಿ, 4ರಿಂದ 5 ಲಕ್ಷ ರೂಪಾಯಿ ನಿಮಗೆ ಡೈರೆಕ್ಟ್ ಆಗಿ ಲಾಭ ಆಯಿತು. ಲಾಭ ಆಯ್ತು ತಾನೆ? ಏನು ಉಳಿತಾಯ ಆಯ್ತು? ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಮಕ್ಕಳು 18 ವರ್ಷದ ಮೇಲಾಗಿದ್ದಾರೆ ಸ್ವಾಮಿ, ನಮಗೆ ಸಿಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಕೇಳಿದ್ರು. ಅದು ನನ್ಗೆ ಕೇಳಿದ್ರೆ ನಾನೇ ಉತ್ತರ ಕೊಡ್ಲೆ, ಅವಾಗಲೇ ಆಗೋಗ್ಬಿಡ್ತಲ್ಲಮ್ಮ ಕೆಲಸ ಅಂತ ಹೇಳ್ದವ್ರು. ಹಾಗಾಗಿ ಇದೆಲ್ಲ ಯೋಚನೆ ಮಾಡ್ಬೇಕು. 15 CL ಇದ್ದಿದ್ದ ಸರ್ಕಾರ 2023 ಫೆಬ್ರವರಿನಲ್ಲಿ 10 CL ಮಾಡ್ಬಿಡುತ್ತೆ ಸರ್ಕಾರ ಸ್ಟ್ರೈಟ್ ಅವೇ. ಅದೇ ವರ್ಷ ಜಾರಿಗೆ ಬರುತ್ತೆ. ಮತ್ತೆ ನಾವು ಒತ್ತಡ.